ಮದ್ದೂರಿನಲ್ಲಿ ಗಣೇಶ ವಿಸರ್ಜನಾ ಪೂರ್ವ ಮೆರವಣಿಗೆ ವೇಳೆ ನಡೆದ ಕಲ್ಲು ತೂರಾಟದ ಬಗ್ಗೆ ವಿಧಾನ ಪರಿಷತ್ ಸದಸ್ಯ C.T. Ravi ಅವರು ಪ್ರಚೋದನಕಾರಿ ಹೇಳಿಕೆ ನೀಡಿದ್ದಾರೆ ಅಂತ ಕಾಂಗ್ರೆಸ್ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದೆ.
ಪತ್ರಿಕಾಗೋಷ್ಠಿ
ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗ ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ಮಾ ದೇವೇಂದ್ರಪ್ಪ ಕೆ ಅವರು ಮಾತನಾಡಿ, C.T. Ravi ಯಾರದ್ದೋ ಕೈಕಾಲು ಕಡಿತೇನೆ ಅಂತ ಹೇಳಿಕೆ ನೀಡ್ತಾರೆ, ಇದರಿಂದ ಹಿಂದೂ ಯುವಕರನ್ನ ಪ್ರಚೋದಿಸಿ ಪಾಳು ಬಾವಿಗೆ ತಳ್ಳುವ ಪ್ರಯತ್ನವನ್ನ C.T. Ravi ಮಾಡ್ತಾ ಇದ್ದಾರೆ ಅಂತ ಟೀಕಿಸಿದರು. ರವಿಯವರಿಗೆ ಮಾತಾಡುವ ಬಾಯಿ ಚಪಲ, ಪ್ರಚಾರ ಪಡೆದುಕೊಳ್ಳೋಕೆ ನಾಲಿಗೆ ಹರಿಬಿಡೋದು ಸರಿಯಲ್ಲ ಅಂತ ದೇವೇಂದ್ರಪ್ಪ ಆಗ್ರಹಿಸಿದ್ದಾರೆ.
ಪ್ರಿಯಾಂಕ್ ಖರ್ಗೆ ಅವರಾಗಲಿ ಅಥವಾ ಕಾಂಗ್ರೆಸ್ ಮುಖಂಡರಾಗಲಿ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀವಿ ಅಷ್ಟೇ. ನಾವು ಬೇರೆ ಮಕ್ಕಳನ್ನ ನೀವು ಕೈ ಕಡಿ ಕಾಲು ಕಡಿ ಅಂತೇಳಿ ಅಂದರೆ ನಿಮ್ಮ ಭಾಷಣದಲ್ಲಿ ಪ್ರವೋಕ್ ಮಾಡೋಕ್ಕಿಂತ ಮೊದಲು ನಿಮ್ಮ ಮಕ್ಕಳನ್ನು ಇಂದಲೇ ಪ್ರಾರಂಭ ಆಗಲಿ ಅಂತ ಒಂದು ಮಾತು ಹೇಳಿದ್ರೆ, ಇದನ್ನೇ ರವಿಯವರು ಗೌರವಾನ್ವಿತ ಮಾಜಿ ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಅಲ್ಲಿ ಎಮ್ ಎಲ್ ಸಿ ಇದ್ದಾರೆ. ಒಬ್ಬ ಹಿರಿಯ ಕಾಂಗ್ರೆಸ್ ಕುಟುಂಬಕ್ಕೆ ಅಶ್ಲೀಲವಾಗಿ ಪದ ಉಪಯೋಗಿಸಿದ್ದಾರೆ. ಯಾಕೆ ಎಲ್ಲೋ ಒಂದು ಕಡೆ ಭಯ, ಕಾಂಗ್ರೆಸ್ನವರಾಗಲಿ ಅಥವಾ ಯಾರಾದರೂ ನಿಮ್ಮ ಮಕ್ಕಳನ್ನ ಪ್ರಚಾರ ಈ ಥರ ಬನ್ನಿ ಬನ್ನಿ ಯುದ್ಧಕ್ಕೆ ಕರ್ಕೊಂಬನ್ನಿ ಅಂದ್ಬಿಟ್ರೆ ಎಲ್ಲೋ ಒಂದು ಕಡೆ ನನ್ನ ಮಕ್ಕಳು ಬಂದ್ಬಿಡ್ತಾರೇನೋ, ಅವರ ಒಂದು ಭಾಷಣಕ್ಕೆ ಪ್ರಭಾವಿತವಾಗಿ ಎಲ್ಲಿ ನನ್ನ ಮಕ್ಕಳು ಬಂದ್ಬಿಡ್ತಾರೆ ಅಂತ ಒಂದು ಭಯ ಅವರಿಗೆ. ಆದ್ದರಿಂದ ಆ ಭಯ ಇರೋದ್ರಿಂದ ಈ ಥರದ ಕಾಂಗ್ರೆಸ್ ಮುಖಂಡರು ಯಾರ ಬಗ್ಗೆನೂ ಕೂಡ ಈ ರೀತಿ ಕೆಟ್ಟದಾಗಿ ಹೇಳುವಂಥ ಒಂದು ಪ್ರವೃತ್ತಿಯನ್ನು C.T. Ravi ಉಪಯೋಗಿಸ್ಕೊಂಡಿದ್ದಾರೆ. ರವಿ ಅವರಿಗೆ ನಾನು ಗೌರವಾನ್ವಿತ ರವಿಕುಮಾರ್ ಅವರಿಗೆ ನಾನು ಎಚ್ಚರಿಕೆ ಸಲಹೆ ನೀಡ್ತೀನಿ. ಇದೇ ರೀತಿ ನಿನ್ನ ಕಾಂಗ್ರೆಸ್ ಮುಖಂಡರ ಬಗ್ಗೆ ಹೇಳ್ತಾ ಹೋದರೆ ತಕ್ಕ ಶಾಸ್ತಿಯನ್ನು ನಾವು ಮಾಡಬೇಕಾಗತ್ತೆ. ಈಗಾಗಲೇ ಬೆಳಗಾಂ ಅಧಿವೇಶನದಲ್ಲಿ ಒಬ್ಬ ಮ ಸಚಿವೆಯನ್ನು ಹೆಣ್ಮಗಳನ್ನ ಹೇಳಕ್ಕೋಗಿ ಅಲ್ಲಿ ಸರಿಯಾದ ಶಾಸ್ತಿ ಮಾಡಿ ಕಳಿಸಿದ್ದಾರೆ. ಆದ್ದರಿಂದ ಈ ಥರ ಶಬ್ದಗಳನ್ನ ರವಿಕುಮಾರ್ ಅವರು ಉಪಯೋಗಿಸಿದ್ರೆ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ನೀ ಎಲ್ಲೆಲ್ಲಿ ಹೋಗ್ತೀಯ ಅಲ್ಲಲ್ಲಿ ಸರಿಯಾದ ಪಾಠ ಕಲಿಸುವಂಥ ಕೆಲಸ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಯಾಕೆಂದರೆ ರವಿ ಅವ್ರಿಗೆ ಒಂದು ಚಟ, ಬೆಳಿಗ್ಗೆ ಎದ್ದರೆ ಬಿ ಜೆ ಪಿ ಮುಖಂಡರಲ್ಲಿ ಒಂದು ಕಡೆ ವಿಜಯೇಂದ್ರ ಅವ್ರು ಮಾಡ್ತಾರೆ, ಇನ್ನೊಂದು ಕಡೆ ಆರ್ ಅಶೋಕ್ ಅವ್ರು ಮಾಡ್ತಾರೆ, ಇನ್ನೊಂದು ಕಡೆ ಪ್ರತಾಪ್ ಸಿಂಹ ಮೈಸೂರು ಮಾಡ್ತಾರೆ, ಇನ್ನೊಬ್ರು ಯತ್ನಾಳ್ ಮಾಡ್ತಾರೆ, ಏನು ನಂದೇನು ಸುದ್ದಿನೇ ಇಲ್ಲ ಅಂತೇಳಿ ಒಂದು ಹೆಜ್ಜೆ ಯಾವುದನ್ನು ಹೆಚ್ಚಾಗಿ ಬೇಡದೇ ಇರೋ ಪದ ಉಪಯೋಗಿಸ್ತಾರೆ ಅದನ್ನೇ ಮಾಧ್ಯಮ ಎಲ್ಲ ಒಂದು ಕಡೆ ಹೈಲೈಟ್ ಮಾಡ್ತಾರೆ ಅನ್ನೋ ಒಂದು ವಿಚಾರವಾಗಿ ಈ ಥರದ ಹೇಳಿಕೆ ಕೊಡೋದು ಒಂದು ಚಟ ಅಂತ ಕಾಣುತ್ತೆ. ಇಂಥ ಹೇಳಿಕೆಯಿಂದನೇ ಈಗಾಗಲೇ ಕಳ್ಳ ಮತದಾನದಿಂದ ನಿಮ್ಮ ಒಂದು ಮಾಡಿದ್ರೂ ಕೂಡ ಕಳೆದ ಬಾರಿಕ್ಕಿಂತ ಈ ಬಾರಿ ಕಡಿಮೆ ಹಂತದಲ್ಲಿ ತಾವಿದ್ದೀರಾ ಸಂಸತ್ನಲ್ಲಿ.
ರವಿಕುಮಾರ್.
ಇದು ನಿಮಗೆ ಒಂದು ಎಚ್ಚರಿಕೆ ಗಂಟೆ ಇವೆಲ್ಲ. ಒಂದು ಕಡೆ ಸಿಂಧೂರ ಅನ್ನೋ ಹೆಸರಲ್ಲಿ ನೀವು ರಾಜಕೀಯ ಆಟ ಆಡಿದ್ರೆ ಅದೆಲ್ಲ ಒಂದು ಕಡೆ ಬದಿಗೊತ್ತಿ ಕೇವಲ ಕೇಂದ್ರದ ಗೃಹ ಮಂತ್ರಿ ಮಗ ಅಮಿತ್ ಶಾ ಅವ್ರ ಮಗ ಜೈ ಶಾ ಇದಾರನೆ ಒಂದೇ ಒಂದು ಕಾರಣಕ್ಕೋಸ್ಕರ ಅಮಿತ್ ಶಾ ಅವರು ಅವರಿಗೆ ಬಿ ಸಿ ಸಿ ಅಧ್ಯಕ್ಷನ್ ಮಾಡಿ ಪ್ರಮೋಷನ್ ಕೊಟ್ಟು ಇವತ್ತು I C C ಅಧ್ಯಕ್ಷನ್ ಮಾಡಿದ್ದಾರೆ. ಇವತ್ತು ಮಾಡಿ ವ್ಯವಹಾರದ ದೃಷ್ಟಿಯಿಂದ ಪಾಕಿಸ್ತಾನ ಮತ್ತು ಇಂಡಿಯಾ ಕ್ರಿಕೆಟನ್ನು ಆಡಿ ಎಲ್ಲೋ ಒಂದು ಕಡೆ ಇವತ್ತು ಆ ಸತ್ತ ಕುಟುಂಬಕ್ಕೆ ಒಂದು ಮತ್ತೇನು ಏನು ಇವತ್ತು ರಾಜಕೀಯ ಲಾಭ ಪಡ್ಕೊಂಡ್ರೆ ಅದಕ್ಕೆಲ್ಲ ಬರೆ ಹಾಕುವಂಥ ಕೆಲಸ ನೀವು ಮಾಡಿದ್ದೀರಾ. ಇವೆಲ್ಲ ಮುಂದಿನ ದಿನಗಳಲ್ಲಿ ಯಾಕೆ ಅಂದರೆ ನಿಮ್ಮ ಭಾಷಣಕ್ಕೆ ಇವತ್ತು ಯುವಕರು ಯಾರೂ ಬಲಿ ಆಗ್ತಾ ಇಲ್ಲ, ಇವತ್ತು ಎಲ್ಲ ಎಚ್ಚೆತ್ಕೊಂಡಿದ್ದಾರೆ. ಅದ್ರ ಪರಿಣಾಮನೇ ಸಂಸತ್ತಲ್ಲಿ ಬಂದಿರುವಂಥ ಸಂಖ್ಯೆ ಇರ್ಬೋದು.